ಪಾವತಿ ಮಾಡಬೇಕು. ಹಾಸ್ಟೆಲ್ ನೌಕರರ ಬಾಕಿ ವೇತನ ಕೂಡಲೇ ಪಾವತಿ ಮಾಡಬೇಕು. ಹಾಸ್ಟೆಲ್ ನೌಕರರ ESI, PF ಹಣ ಕಟ್ಟದೆ ಮೋಸ ಮಾಡುತ್ತಿರುವಂತಹ ಏಜೆನ್ಸಿಗಳಿಗೆ ಧಿಕ್ಕಾರ.
ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಇರ್ತಕ್ಕಂಥ ವಸತಿ ನಿಲಯಗಳು, ಅಬ್ದುಲ್ ಕಲಾಂ ಮತ್ತು ಮೊರಾರ್ಜಿ ದೇಸಾಯಿ ವಸತಿ ನಿಲಯಗಳಲ್ಲಿ ದುಡಿತಿರುವ ಹೊರಗುತ್ತಿಗೆ ನೌಕರರಿಗೆ ಕಳೆದ 2-3 ತಿಂಗಳು ವೇತನ ಇಲ್ಲ. ಇದಕ್ಕೆ ಹಿಂದೆ ರಂಜಾನ್ ಹಬ್ಬ ಟೈಮ್ ಬಂದಾಗ 7 ತಿಂಗಳು ಬಾಕಿ ಇತ್ತು. 7 ತಿಂಗಳ 6 ತಿಂಗಳ ಹಣ ಬಾಕಿ ಇತ್ತು. ಅವಾಗ ಸರ್ಕಾರದಿಂದ ಬೇಕಾದಷ್ಟು ಅನುದಾನ ಬಂದಿತ್ತು. ಅನುದಾನ ಬಂದ್ರೂ ಕೂಡ ನಮ್ಮ ಮಂದಿಗೆಲ್ಲ ರಂಜಾನ್ ಹಬ್ಬ ಬಂದದ ಅಂಥೇಳಿ ಭಾಳಷ್ಟು ಪರೇಶಾನಿಯಿಂದ ಓಡಾಡಿದ್ರು ಹೆಣ್ಮಕ್ಳೆಲ್ಲ. ಆದರೆ ಇಲ್ಲಿ ಅಧಿಕಾರಿಗಳಿಗೆ ನಾವು ರಿಕ್ವೆಸ್ಟ್ ಮಾಡಿದೆವು, ದೊಡ್ಡ ಹಬ್ಬ ಒಂದು ರಂಜಾನ್ ಒಂದು ಉಗಾದಿ ಎರಡೂ ಹಬ್ಬ ಬಂದವ. ಹಿಂದೂಗಳಿಗೆ ಉಗಾದಿ ಹಬ್ಬ ಇದ್ದರೆ ರಂಜಾನ್ ಹಬ್ಬ ಅಂತೂ ಪವಿತ್ರವಾದ ಹಬ್ಬ. ಒಂದು ತಿಂಗಳು ಉಪವಾಸ ಇದ್ದು ಇವರು ಇವತ್ತು ವೇತನಕ್ಕಾಗಿ ಅಲಿದಾಡ್ಲತ್ತಾರೆ ಹೆಣ್ಮಕ್ಳು, ವೇತನ ಕೊಡ್ಬೇಕಂತ ಹೇಳಿದೆವು. ಆದ್ರೂ ಕೂಡ ಎಷ್ಟೆಲ್ಲ ಹೇಳಿ ಗೋಳ ಹೇಳಿದ್ರು ಕೂಡ ಇವತ್ತು ಜಿಲ್ಲಾಧಿಕಾರಿ ಫೌಜಿ ಅಮ್ಮವ್ರಿಗೂ ಕೂಡ ಹೋಗಿ ಹೇಳಿದೆವು, ನೋಡ್ರಿ ಇದು ನಿಮ್ಮದು ಹಿಂಗದ, ಈ ಮುಸ್ಲಿಂ ಹಬ್ಬಕ್ಕೆ ಸಹಾಯ ಮಾಡ್ರಿ ಅಂತ, ಸಹಾಯ ಮಾಡ್ರಿ ಅಂತ ಭಿಕ್ಷೆ ಬೇಡಿದಂಗೆ ಅವ್ರಿಗೆ ಭಿಕ್ಷೆ ಬೇಡಿದ್ರು ಹಾಕಲಿಲ್ಲ. ಅಂದರೆ ನೀವು ಹಬ್ಬಕ್ಕೆ ಹಾಕ್ಸ್ತೀನಂತ ಅಂದು ಹಾಕ್ಸ್ಲಿಲ್ಲ, ಮೋಸನೇ ಮಾಡಿದ್ರು. ಇವರು DOನು ಮಾತಾಡಿ ಮೋಸನೇ ಮಾಡಿದ್ರು. ಇದು ವೇತನ ಹಾಕಲಿಲ್ಲ. ಏನು 7 ತಿಂಗಳ ಪಗಾರ ಇತ್ತಲ್ಲ, 2 ತಿಂಗಳು 3 ತಿಂಗಳು ಭಿಕ್ಷೆ ಹಾಕಿದಂಗೆ ಹಾಕ್ಬಿಟ್ಟು ಕೆಲವು ಮಂದಿಗೆ ಏನೂ ಹಾಕಲಿಲ್ಲ, ಜೀರೋ. 6-6 ತಿಂಗಳು ರಜೆ ಅಂತ ಒಂದು ಹೆಣ್ಮಗಳು ಗೋಳಾಡ್ದೊಳಕ್ಕೆ ಹಬ್ಬಕ್ಕೆ ರೊಕ್ಕ ಇಲ್ಲ ಅಂತ. ಅಂದ್ರೇನು 7 ತಿಂಗಳು 6 ತಿಂಗಳು ಇವ್ರು ದುಡಿದು ಬಜೆಟ್ ಇದ್ದು, ಯಾರಿಗೆ ಬಜೆಟ್ ಇದ್ದು ಇವ್ರ ಇಲಾಖೆಲಿಂದ ಸರ್ಕಾರದಿಂದ ಅವನ್ ಆ ಮ್ಯಾನ್ ಪವರ್ ಏಜೆನ್ಸಿಗೆ ದುಡ್ಡು ಹಾಕಿ ಗೋಳಾಡಿಸ್ತಾರಂದ್ರೆ ಎಂಥ ಇವರಿಗೆ ಮೋಸದಂದ ಅಂತ. ಏಜೆನ್ಸಿಗೆ ಹಾಕಿಲ್ಲ, ಸರ್ಕಾರದಿಂದ ಅನುದಾನ ಬಂದಿಲ್ಲ ಅಂದ್ರೆ ವೇತನ ಇಲ್ದ್ರಿಲ್ಲ. ವೇತನ ಪೂರ್ತಿಯಾಗಿ ಬಂದದ, ಎಷ್ಟು ತಿಂಗಳು ಬಾಕಿ ಅದ ಅಷ್ಟು ಆ ವೇತನ ಇದ್ರೂ ಕೂಡ ಇವ್ರಿಗೆ ಹಾಕ್ಸ್ಲಕ್ಕೆ ಆಗಲಿಲ್ಲ. ಅಂದ್ರೇನು ಮ್ಯಾನ್ ಪವರ್ ಏಜೆನ್ಸಿಗೆ ಇವರೆಲ್ಲ ಭ್ರಷ್ಟಾಚಾರದಲ್ಲಿ ಇವ್ರನ್ನೂ ಶಾಮೀಲಾರಂತೆ ಅರ್ಥ. ಶಾಮೀಲ್ ಇದ್ದಿಲ್ಲ ಅಂದ್ರೆ ನಿಜವಾಗಿ ಇವ್ರು ಹಾಕಬೇಕಾಗಿತ್ತು. ಇವ್ರ ಅಧಿಕಾರಿನ ಒಬ್ರು ಮುಸ್ಲಿಂ ಆಗಿ ಒಂದು ಮುಸ್ಲಿಂ ಹೆಣ್ಮಕ್ಳು ಬಂದ್ರೂ ಕರುಣೆ ತೋರಿಸ್ಲಿಲ್ಲ. ಅಂದ್ರೇನು ಎಂಥ ಇವ್ರು ನೀಚ್ ಕೆಲಸ ಮಾಡೋರು ಅಂತ. ಏಜೆನ್ಸಿ ಪರನೇ ನಿಂತರು. ಆ ಏಜೆನ್ಸಿ ಆಫೀಸ್ ಮುಂದೆ ಹೋಗಿ ಎಲ್ಲ ಹೆಣ್ಮಕ್ಳು ಎಲ್ಲಿ ರಂಜಾನ್ದಾಗ ಉಪವಾಸ ಇದ್ದವ್ರು ರೋಜಾ ಇದ್ದವ್ರು ಬಂದು ಕುಂತರು, ನಮಗೆ ಪಗಾರ ಹಬ್ಬ ಮಾಡ್ಲಿಕ್ಕಾಗಲ್ಲ ಅಂತೇಳಿ. ಇಲ್ಲ ನಾನು ಸಂಜೆಗೆ ಹಾಕ್ತೀನಿ, ಮುಂಜಾನೆ ಹಾಕ್ತೀನಿ, ಮಧ್ಯಾಹ್ನ ಹಾಕ್ತೀನಿ ಅಂತ ಹಿಂಗೆ ಹೇಳಿ ಎಲ್ಲ ಮೋಸನೇ ಮಾಡ್ದವ. ಲಾಸ್ಟ್ ಹಬ್ಬದ ದಿವಸ, ಹಬ್ಬ ನಾಳೆಗಂದ್ರೆ ಇವತ್ತು ಕೆಲವು ಮಂದಿಗೆ ಹಾಕಿದ, ಇನ್ನೊಂದು ಕೆಲವು ಮಂದಿಗೆ ಹಾಕಿಲ್ಲ. ಯಾರ್ದು PF ESI ಏನೂ ಕಟ್ಟಿಲ್ಲ, ಪೂರಾ ಲೂಟ್ ಮಾಡ್ಯಾರ. ಅದಕ್ಕಾಗಿ ನಾವು PF ಹಣ ಇವತ್ತು ಬಡವ್ರು ದುಡಿತಾರೆ, ಒಂದು ತಿಂಗಳಿಗೆ PF ಕಟ್ಟಿಲ್ಲ ಅಂದರೆ 4,500 ರೂಪಾಯಿ ನುಕ್ಸಾನ್ ಆಗ್ತದೆ. ಬಡವರಿಗೆ ನಾಲ್ಕೂವರೆ ಅಲ್ಲ, 4 ರೂಪಾಯಿ ಎಲ್ಲಿ ಸಿಗಲ್ಲ. ಆದರೆ ಇವ್ರು 4,500 ರೂಪಾಯಿ ಲೂಟ್ ಮಾಡ್ಯಾರ. ಅದು ಅದ್ರ ಬಗ್ಗೆ ತನಿಖೆ ಮಾಡಬೇಕು. ಎಲ್ಲರಿಗೆ PF ಹಣ ಎಲ್ಲರಿಗೆ ಕೊಡಿಸ್ಬೇಕು. ಎಷ್ಟು ತಿಂಗಳು ದುಡ್ದಾರ ಅಷ್ಟು, ಎಲ್ಲಿಂದ ಕೊಡ್ತಾರ ಗೊತ್ತಿಲ್ಲ. ಅದು ಕೊಡಲಿಲ್ಲ ಅಂದ್ರೆ ನಾವು ಇವ್ರಿಗೆ ಬಿಡೋರಿಲ್ಲ. ಇದು ಹೋರಾಟ ನಾವು ನಿರಂತರ ನಡೆಸ್ತೀವಿ. ಇವತ್ತು ವಾರ್ನಿಂಗ್ ಕೊಡ್ಲಾಕ ಬಂದೀವಿ ಅವರಿಗೆ. ಒಂದು ವೇಳೆ ಅವ್ರಿಗೆ ಒಂದು ಡೆಡ್ಲೈನ್ ಕೊಟ್ಟು ಅದ್ರೊಳಗಾಗಿ ನಮ್ಮ ಮಂದಿದೆಲ್ಲ PF, ESI ಮತ್ತು ಎಲ್ಲರಿಗೆ ಆರ್ಡರ್ ತಾತ್ಕಾಲಿಕ ನೇಮಕಾತಿ ಆದೇಶ ಕೊಡಬೇಕು. ಇವ 2 ವರ್ಷ ಆಯಿತು, ಒಂದು ಆರ್ಡರ್ ಕಾಪಿ ಕೊಟ್ಟಿಲ್ಲ, ಯಾರಿಗೆ ಕೊಟ್ಟಿಲ್ಲ. ಕೊಟ್ಟಿನ ಅಂತ ಅವ ಹೇಳ್ತಾನೆ, ಕೊಟ್ಟಿಲ್ಲ ಅಂತ ಇವ್ರು ಅಂತಾರೆ. ಇಬ್ಬರು ಆಫೀಸ್ದಾಗ ಆರ್ಡರ್ ಕಾಪಿ ಇಟ್ಕೊಂಡು ಸುಳ್ಳು ಹೇಳೋದು, ಇದೆ ಅಂತ ಮೋಸದಂದ. ಅಂದ್ರೇನು, ಪೂರನೇ ಬಡವರಿಗೆ ಇವರು ಲೂಟ್ ಮಾಡ್ಲಕ್ಕೆ ಕುಂತಾರೆ. ಅದಕ್ಕೆ ನಾವು ಇವ್ರಿಗೆ ವಾರ್ನಿಂಗ್ ಕೊಡ್ಲಾಕ ಬಂದೆವು. ನಮ್ಮ ಬಾಕಿ ಹಣ ಏನದ ಎಲ್ಲರದು ಕೊಡಬೇಕು, PF ESI ಹಣ ಕೊಟ್ಟಿಸ್ಬೇಕು ಅಂತೇಳಿ ಈ ಹೋರಾಟ ಮೂಲಕ ಇವತ್ತು ನಾವು ಅವರಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಅವ್ರಿಗೆ ಮನವಿ ಕೊಡ್ಲಕ್ಕೆ ಬಂದಿದ್ದೆವು. ಮತ್ತು ಅವ್ರು ಏನು ರಿಪ್ಲೈ ಕೊಡ್ತಾರೆ ನೋಡ್ತೀವಿ. ನೋಡಿದ ಮ್ಯಾಕ ಅದು ಮುಂದೆ ಮತ್ತೆ ಈ ಹೋರಾಟ ಏನು ಇಷ್ಟಕ್ಕೆ ಬಿಡಲ್ಲ ಇದು. ಯಾಕಂದ್ರೆ ಹಿಂದಕ್ಕಿದ್ದವ್ರನ್ನು ಕೂಡ ಎಷ್ಟೋ ಮಸೀದಿಗಳೆಲ್ಲ ತಿಂದು ಹೋಗಿರಿಲ್ಲಿ. ಈಗ ಇವ್ರು ಇದ್ದವರು ಹೊರಗುತ್ತಿಗೆ ನೌಕರರಿಗೆ ನುಂಗ್ಲಾಕ ಶುರು ಮಾಡ್ಯಾರ. ಅದಕ್ಕಾಗಿ ನಾವು ಬಿಡೋರಿಲ್ಲ. ಹೋರಾಟ ಇದು ನಿರಂತರ ನಡೆಸ್ತೀವಿ. ಅವ್ರು ತಿಳ್ಕೊಂಡು ಅವ್ರ ಮನುಷ್ಯತ್ವ ಅವ್ರ ಮೇಲೆ ಉಳಿಬೇಕಾದ್ರೆ ಎಲ್ಲರದು PF ಹಣ ಮತ್ತು ಎಲ್ಲರದು ಬಾಕಿ ವೇತನ ಕೊಡಿಸ್ಬೇಕಂತೇಳಿ ಇವತ್ತು ಈ ಒಂದು ಹೋರಾಟದ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಈಗ ಪೇಮೆಂಟ್ 2 ತಿಂಗಳು 3 ತಿಂಗಳದ, ಕೆಲವು ಮಂದಿ 4 ತಿಂಗಳದ, ಕೆಲವು ಮಂದಿ 5 ತಿಂಗಳದ, ಹಿಂಗದ ಪೇಮೆಂಟ್. ಎಲ್ಲರದು ಅಷ್ಟೇ ಇಟ್ಟಿಲ್ಲ ಅವರು. ಇದ್ರಾಗೆ ಡಿವೈಡೆಡ್ ಮಾಡ್ಯಾರ. ಒಂದೇ ಹಾಸ್ಟೆಲ್ದಾಗ ಒಬ್ಬಾಕಿಗೆ 4 ತಿಂಗಳದ ಹಾಕ್ತಾರೆ, ಒಬ್ಬಾಕಿಗೆ 2ನೇ ತಿಂಗಳು ಹಾಕ್ತಾರೆ. ಪೇಮೆಂಟ್ ಹಾಕ ಮುಂದೆ 6 ತಿಂಗಳದಾಗ 4 ಒಬ್ಬಕ್ಕೆ ತೊಗೊಂಡು ಹಾಕಿ ನಕ್ಕೋತಿರ್ತಾಳೆ. ಅಲ್ಲಿ 2ನೇ ತಿಂಗಳು ಹಾಕಿ ಇನ್ನೂ 4 ತಿಂಗಳು ಬಾಕಿ ಇಟ್ಕೊತಾರೆ. ಹಿಂಗೆ ತಾರತಮ್ಯ ಒಂದೇ ಹಾಸ್ಟೆಲ್ದಾಗೆ ಒಬ್ರಿಗೊಂದು ಒಬ್ರಿಗೊಂದು ಮಾಡೋದು, ಅವ್ರದವ್ರಿಗೆ ಜಗಳ ಹಚ್ಚೋದು, ಆ ರೀತಿ ಮಾಡ್ಲತ್ತಾರೆ. ಡಿವೈಡೆಡ್ ರೂಲ್ ಮಾಡ್ಲತ್ತಾರೆ. ಅದಕ್ಕೆ ಅದೆಲ್ಲ ಬಿಡಬೇಕು. ನಿಜವಾಗಿ ಏನು ದುಡ್ದಾರೆ, ಯಾರ್ದು ಎಷ್ಟು ಬರಬೇಕು ಅಷ್ಟು ವೇತನ ಹಾಕಲಿ. ಯಾರ್ದು 2 ತಿಂಗಳು 3 ತಿಂಗಳು ಎಷ್ಟು ಬಾಕಿ ಅದ ಅಷ್ಟು ಹಾಕಲಿ. ಅದು ಹಾಕಲಿಲ್ಲ ಅಂದ್ರೆ ಮತ್ತೆ ನಮ್ಮ ಹೋರಾಟ ನಾವು ನಿರಂತರ ಮುಂದುವರಿಸ್ಬೇಕಾಗ್ತದಂತ ಈ ಮೂಲಕ ಜಿಲ್ಲಾಡಳಿತ ಗಮನಕ್ಕೆ ತರ್ತೀನಿ. ಜಿಲ್ಲಾಡಳಿತ ಗೊತ್ತಿದ್ರು ಕೂಡ ಮೋಸ ಮಾಡ್ಯಾರ ಇವರು. ಅದಕ್ಕೆ ಅವ್ರು ಮೋಸಕ್ಕೆ ಖಂಡಿಸ್ತೀವಿ. ಆ ರೀತಿ ಬಡವ್ರಿಗೆ ದುಡಿಸ್ಕೊಂಡು ಸರ್ಕಾರ ಬಜೆಟ್ ಇಟ್ಕೊಂಡು ಮೋಸ ಮಾಡ್ತಾರೆ ಅಂದ್ರೆ ಇವ್ರಲ್ಲಿ ಮನುಷ್ಯತ್ವನೇ ಇಲ್ಲ ಅಂತ ಹೇಳ್ತೀನಿ ಅಷ್ಟೇ.
ಓಕೆ.